ಹ್ಞೂ ಇದು ಹೇಗಿದೆ? ವಿಡಿಯೋ ಹೋಗ್ತಾ ಇದೆಯಾ? ಹೋಗ್ತಾ ಇದೆಯಾ? ಹಾಂ, ಹೋಗ್ತಾ ಇದೆ, ಹೋಗ್ತಾ ಇದೆ. ನೋಡಿ ಇದು ಹೇಗಿದೆ? ಹ್ಞೂ ಮೀಸೆಕಾಯಿ. <laughs> ನೋಡಿ ಇಲ್ಲಿ ಮಸ್ತಾಗಿ ಮೀಸೆಕಾಯಿಗಳು ಬಿಟ್ಟಿದ್ದಾವೆ. ಇದಕ್ಕೆ ಏನು ವೈಜ್ಞಾನಿಕವಾಗಿ ಏನು ಹೆಸರಿದೆ, ಇದು ಯಾವ ರೀತಿಯ ಏನು ಏನಂತಾರೆ ಆಯುರ್ವೇದಕ್ಕೆ ಸಂಬಂಧಪಟ್ಟ ಗಿಡವ, ಅದೊಂದು ನನಗೆ ತಿಳಿದು. ಆದರೆ ನೋಡಿ ಈ ಕಾಯಿ ನೋಡಿ ಕೀಳ್ತಾ ಇದ್ದೀನಿ. ಕಿತ್ತರೆ ನೋಡಿ, ಕಿತ್ತರೆ ನಿಮಗೆ ಒಳ್ಳೆ ಮೀಸೆ ಆಗುತ್ತೆ ನೋಡಿ. ಹ್ಞೂ ಮೀಸೆಕಾಯಿ ಹೀಗೆ, ಹ್ಞೂ ವೀರನ ಮೀಸೆ, ಧೀರನ ಮೀಸೆ, ಈ ಥರ ಎಲ್ಲ ಮೀಸೆಗಳು ಇದರಲ್ಲಿ ಸಿಗ್ತವೆ ನಿಮಗೆ ಅಂತ ಹೇಳ್ತಾ, ಇದು ಏನು ಏನು ಕಾಯಿ ಇದೆಲ್ಲ ಅದನ್ನು ನಮ್ಮ ಆಯುರ್ವೇದ ತಜ್ಞರು ಯಾರಾದರೂ ಇದನ್ನು ನೋಡಿದವರು ಹೇಳಬೇಕಾಗತ್ತೆ. ಇದು ನಮ್ಮ ತೋಟ, ಈ ಪಕ್ಕದಲ್ಲಿ ನಮ್ಮ ತೋಟ ಇದೆ ನೋಡಿ. ನನ್ನ ಓಮ್ನಿ ಕಾರು ಲಕ್ಷ್ಮೀಪುತ್ರ, ಲಕ್ಷ್ಮೀಪುತ್ರ ಅಂತ ಹೆಸರುವಾಸಿಯಾದಂತಹ ಈ ಒಂದು ಕಾರು ಇಲ್ಲಿದೆ. ಇದು ತೋಟ, ಬಾಳೆಯ ಬೆಳೆದಿರುವಂಥದ್ದು. ಸೊ ನಿಮಗೆ ಈಗ ಈ ತಕ್ಷಣಕ್ಕೆ ನಾನು ನಿಮಗೆ ಈ ಒಂದು ಮೀಸೆಕಾಯಿನ ಪರಿಚಯ ಮಾಡೋಕ್ಕೋಸ್ಕರ ವಿಡಿಯೋ ಮಾಡಿದೆ. ಬಲ್ಲವರು ಇದರ ವಿಚಾರಗಳನ್ನು ಹೇಳಬೇಕು, ಕಾಮೆಂಟ್ ಮಾಡಿ ದಯವಿಟ್ಟು. ಕಾಮೆಂಟ್ ಮೂಲಕ ಈ ಮೀ ಈ ಕಾಯಿಯ ಇದೇನು ಅಸಲಿಯತ್ ಏನು. ಹಾಂ, ಆಮೇಲೆ ಇನ್ನೊಂದು ವಿಚಾರ, ಆ ಕಾಯಿ ಒಣಗಿದ ಮೇಲೆ ನೋಡಿ ಈ ರೀತಿ ಇದರಲ್ಲಿ ಪರಾಗಸ್ಪರ್ಶಕ್ಕೋಸ್ಕರ ಈ ರೀತಿಯಾದಂಥ ಒಂದು ಬೀಜ ಪ್ರಸರಣ ಆಗುತ್ತೆ. ಕಾಣಿಸ್ತಾ ಇದೆಯಾ? ಬಹುಶಃ ಕಾಣ್ತಾ ಇದೆ ಅನಿಸುತ್ತೆ ನೋಡಿ. ಈ ಥರ ಈ ರೀತಿಯ ಬೀಜ ಪ್ರಸರಣ ಆಗುತ್ತೆ. ಮತ್ತೆ ನಿಮಗೆ ಅದನ್ನು ತಗೊಳ್ತೀನಿ, ಇರಿ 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 ಇರಿ. ನೋಡಿ ಇಲ್ಲಿದೆ ನೋಡಿ, ಇದು ಕಿತ್ತಿದೆ ನೋಡಿ. ಇದರಲ್ಲಿ ಈ ರೀತಿಯ ಬೀಜ ಪ್ರಸರಣ ವ್ಯವಸ್ಥೆ ಇದೆ. ಪ್ರಕೃತಿಯ ವಿಸ್ಮಯ ಅಂತಲೇ ಹೇಳ್ಬೋದು ಇದೆಲ್ಲ. ತನ್ನ ಬೀಜವನ್ನು ಎಲ್ಲಾದರೂ ದೂರಕ್ಕಾದರೂ ಕೊಂಡೊಯ್ದು ಅದನ್ನು ಪಸರಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ನೋಡಿ ಊರ್ತೀನಿ, ಹಾಂ ಹಾರಿ ಹಾರಿ ಹೋಗುತ್ತೆ. ಇವೆಲ್ಲವೂ ಹಾರಿ ಹೋಗ್ತವೆ. ಹಾಗೆ ನಾವು ಮಕ್ಕಳಲ್ಲಿದ್ದಾಗ, ಚಿಕ್ಕ ಮಕ್ಕಳಾಗಿದ್ದಾಗ ಇವೆಲ್ಲವನ್ನು ಆಟ ಆಡ್ತಾಯಿದ್ವಿ. ಬಹುಶಃ ಬಹುಶಃ ಪಟ್ಟಣದ ವಾಸಿಗಳಾದ ನಿಮ್ಮೆಲ್ಲರಿಗೆ ಇವೆಲ್ಲ ಅಪರೂಪದ ವಿಚಾರಗಳು. ನೋಡಿ, ನೋಡಿದ್ರಾ ಇವೆಲ್ಲ? ಹಾಂ ಹ್ಞೂ ಇಷ್ಟು ವಿಚಾರಗಳನ್ನು ತಿಳಿಸ್ತಾ ನಿಮಗೆ ಈ ಒಂದು ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ಈ ಮೀಸೆಕಾಯಿನ ಬಗ್ಗೆ ಯಾರಾದರೂ ಬಲ್ಲವರು ನೋಡಿ, ಯಾರಾದರೂ ಬಲ್ಲವರು ಇದರ ವಿಚಾರಗಳನ್ನು ತಿಳಿಸ್ಲಿ ಅಂತ ಹೇಳೋದು ಈ ವಿಡಿಯೋ ಉದ್ದೇಶವಾಗಿತ್ತು. ನಮಸ್ಕಾರ.